ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದರೆ ನನಗೆ ಆ ಸಂಸ್ಕೃತ ಭಾಷೆಯ ಸೊಗಸನ್ನು ಇನ್ನೂ ಹೆಚ್ಚಾಗಿ ಅನುಭವಿಸಬಲ್ಲೆ. ಯಾಕೆಂದರೆ ಸಂಸ್ಕೃತ ಮತ್ತು ಕನ್ನಡ ಬಹಳಷ್ಟು ಹೊಂದಾಣಿಕೆ ಇದೆ. ಭಗವಂತನ ಲೀಲೆ ಯಾವಾಗಲೂ ಯಾರಿಗೂ ಅಚ್ಚರಿಯನ್ನು ಉಂಟು ಮಾಡದೇ ಇರೋದಿಲ್ಲ. ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ತನ್ನಷ್ಟಕ್ಕೆ ತಾನು ತನ್ನ ಸ್ವಾರ್ಥಕ್ಕಾಗಿ ಅಧ್ಯಯನ ಚಿಂತನೆಗಳನ್ನು ಮಾಡ್ತಾ ಇದ್ದವನನ್ನ ಗುರುತಿಸಿ ಇಂತಹ ಒಂದು ವಿದ್ವತ್ ಸಭೆಗೆ ಕರೆಯಿಸಿ ಆ ಪುರಸ್ಕಾರ ಕೊಡುವುದು ಅಂದರೆ ಇದು ಭಗವಂತನ ಅನಂತ ಲೀಲೆಗಳಲ್ಲಿ ಒಂದಾಗದೆ ಬೇರೆ ಇದಲ್ಲ. ಇದು ವೀಣಾ ಅವರು ಹೇಳಿದ ಹಾಗೇನೆ ಯೋಗ ಯೋಗ, ನೀವು ಹೇಳಿದ ಹಾಗೆ ಇದೊಂದು ಯೋಗ ಯೋಗ. ಭಗವಂತನೇ ನಡೆಸಿ ಅವನೇ ರಚಿಸಿ ನಮಗಿತ್ತ ಶ್ರೀ ಮಹಾಭಾರತವನ್ನ ಅಧ್ಯಯನ ಮಾಡಬೇಕು, ಅರ್ಥ ಮಾಡಿಕೊಳ್ಬೇಕು ಎಂಬ ಸ್ವಾರ್ಥವೇ ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ನನ್ನನ್ನು ಈ ಒಂದು ಮಹಾಭಾರತದ ಅಧ್ಯಯನದಲ್ಲಿ, ಸ್ವಾಧ್ಯಾಯದಲ್ಲಿ ತೊಡಗಿಸಿದೆ ಅಂತ ಹೇಳಬಹುದು. ಆದರೆ ಭಗವಂತನ ಇಚ್ಛೆಯನ್ನು ಯಾರು ಮೊದಲೇ ತಿಳಿದಿರ್ತಾರೆ. ಯಾಕೆಂದರೆ ಎಲೆಯ ಮರೆಯ ಕಾಯಿಯಂತೆ ಇರಬಯಸಿದ್ದ ನನ್ನನ್ನು ಹೀಗೆ ಗುರುತಿಸಿ ಪುರಸ್ಕಾರ ನೀಡಿದ ಶ್ರೀ Bannanje Govindacharya ಪ್ರತಿಷ್ಠಾನಕ್ಕೆ ನನ್ನ ಅನಂತ ಧನ್ಯವಾದಗಳು. ನಿರಂತರವಾಗಿ ತಿರುಗ್ತಾ ಇರುವಂಥ ಈ ಕಾಲಚಕ್ರದಲ್ಲಿ ಋತುಗಳಂತೆ ಪುನಃ ಪುನಃ ಬರ್ತಾ ಇರುವಂಥ ವರ್ತಮಾನ, ಭೂತ, ಭವಿಷ್ಯತ್ತುಗಳನ್ನ ಇವುಗಳ ರಹಸ್ಯವ ರಹಸ್ಯವು ಮಹಾಭಾರತದಲ್ಲಿ ಅಡಗಿದೆ ಅಂತ ಒಂದು ಅಭಿಪ್ರಾಯ ಇದೆ. ಸನಾತನ ಧರ್ಮ ವೇದ, ಉಪನಿಷತ್ತು, ಪುರಾಣಗಳ ಸಾರವನ್ನೇ ತುಂಬಿಕೊಂಡಿರುವ ಇದೊಂದು ಪಂಚಮ ವೇದ ಅಂತ ಹೇಳ್ಕೊಳ್ಳಿರುವಂಥ ಮಹಾನ್ ಗ್ರಂಥ ಎಂದು ಜಗತ್ತೇ ಇದನ್ನ ಮನ್ನಿಸ್ತದೆ. ಮಹಾಭಾರತ, ರಾಮಾಯಣ, ಪುರಾಣಗಳನ್ನ ಬಾಲ್ಯದಿಂದಲೇ ನಾನು ಆಸಕ್ತಿ ಹೊಂದಿ ಅದನ್ನು ಓದ್ತಾ ಬಂದಿದ್ದೆ. ನಾನು ಚಿಕ್ಕದೇ ಇರುವಾಗ ನಮ್ಮ ತಂದೆ ತಾಯಿಗಳು, ಅತ್ತೆ, ಚಿಕ್ಕಪ್ಪ, ಅಜ್ಜಿ, ಅಜ್ಜ ಎಲ್ಲರೂ ಈ ನನ್ನನ್ನೇ ಕೂಡಿಸ್ತಿದ್ರು ಓದ್ಲಿಕ್ಕೆ. ಇದನ್ನೇ ಓದಬೇಕು, ನಾ ನಾನೇ ಓದುವಂಥದ್ದು. ಹಾಗೆ ರಾಮಾಯಣ, ಮಹಾಭಾರತ, ಪುರಾಣಗಳನ್ನ. ಆಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ಎಲ್ಲ ಓದ್ತಾ ಬಂದೆ ಬೇರೆ ಬೇರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಆ ಮಹಾಭಾರತವನ್ನ ಆಧರಿಸಿದ, ಅದನ್ನು ಅನುವಾದವನ್ನು ಮಾಡಿರುವಂತಹ ಕನ್ನಡ, ಇಂಗ್ಲಿಷು, ಹಿಂದಿ ಭಾಷೆಗಳಲ್ಲಿ ನೋಡ್ತಾ ಬಂದೆ. ಪ್ರತಿಯೊಂದು ಕೃತಿಯು ಎಷ್ಟೊಂದು ಸೊಗಸಾಗಿದೆ, ಎಷ್ಟೊಂದು ರೋಮಾಂಚಕವಾಗಿದೆ, ಎಷ್ಟು ಸಾರಿ ಓದಿದ್ರೆ ನಮಗೆ ಅದನ್ನು ಮತ್ತೊಂದು ಓದಬೇಕು ಅಂತ ಅನ್ಸುತ್ತೆ.
ಆದರೆ ನನಗೆ ಅನಿಸ್ತಾ ಇತ್ತು, ಪ್ರತಿಯೊಬ್ಬರೂ ಅವರವರ ಒಂದೊಂದು ಕನ್ನಡಕ ಹಾಕೊಂಡು ನೋಡಿದ ಹಾಗೆ ಬೇರೆ ಬೇರೆ ಆಯಾಮಗಳನ್ನ, ಬೇರೆ ಬೇರೆ ವಿಷಯಗಳನ್ನ ಮಹಾಭಾರತದಲ್ಲಿ ಇರುವಂಥದ್ದನ್ನು ಅಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ. ಆದರೆ ನನಗೆ ಅನಿಸ್ತಾ ಇತ್ತು, ಈ ಮಹಾಭಾರತದಲ್ಲಿ ಇಷ್ಟೊಂದು ಪಾತ್ರಗಳು, ಇಷ್ಟೊಂದು ಹೊಡೆದಾಟ, ಯುದ್ಧ, ಉಪದೇಶಗಳು, ಈ ಒಂದು ಸಂದರ್ಭಗಳು, ಘಟನೆಗಳು, ಇವೆಲ್ಲ ಬಹುಶಃ ಇದಷ್ಟೇ ಅರ್ಥ ಅಲ್ಲ, ಇದಷ್ಟಕ್ಕೆ ಸೀಮಿತವಾಗಿಲ್ಲ ಇದು ಮಹಾಭಾರತ, ಇದಕ್ಕೂ ಹೆಚ್ಚಿನ ಒಂದು ಅರ್ಥ ಇದೆ ಇದಕ್ಕೆ. ಅದು ಏನದು ಅಂತ ತಿಳ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಏನಿತ್ತು ನನಗೆ. ಆಮೇಲೆ ಈ ಒಂದು ಆಧಾರಿತ ಕೃತಿಗಳೇ ಇಷ್ಟೊಂದು ಸೊಗಸಾಗಿರುವಾಗ ಮೂಲ ಹೇಗಿರ್ಬೇಕದು, ಎಷ್ಟೊಂದು ಸೊಗಸಾಗಿರ್ಬೇಕು, ಅದನ್ನು ನೋಡೋಣ, ಮೂಲವನ್ನು ನೋಡಿ. ನೀವು ಹೇಳಿದ ಹಾಗೆ ನಮಗೆ ಆ ಗ್ರಂಥಗಳನ್ನ ಉಳಿದವರು ಬೇರೆಯವರು ಹೇಳಿದ್ದನ್ನ ನಾವು ಓದುವುದು ಒಂದು ವಿಚಾರ, ಅದು ನಮಗೆ ಅದರಲ್ಲಿ ಆಸಕ್ತಿಯನ್ನು ಉಂಟು ಮಾಡಬಹುದು, ಅದರಲ್ಲಿ ನಮಗೆ ಸಂತೋಷವನ್ನು ಕೊಡುವಂತ ಕೊಡಬಹುದು, ಮನೋರಂಜನೆ ಆಗಬಹುದು. ಆದರೆ ನಮಗೆ ಆ ಮೂಲ ಗ್ರಂಥವನ್ನ ನಾವೇ ಅದರ ಮುಂದೆ ಕುಳಿತು ನೋಡೋಣ ಅನ್ನುವಂಥದ್ದು ನನಗೆ ಒಂದು ಆ ಇದು ಆ ಹಂಬಲ ಇತ್ತು. ಆ ಆ ಒಂದು ಆ ಕಾಡ್ತಿದ್ದ ಒಂದು ಪ್ರಶ್ನೆ ಏನಿದೆ ಅದೇ ನನ್ನ ಮಹಾಭಾರತದ ಈ ಸ್ವಾಧ್ಯಾಯಕ್ಕೆ ಒಂದು ಥರ ತಳ್ಳಿತು ಅಂತ ಹೇಳಬಹುದು. ಆದರೆ ಈ ಸ್ವಾಧ್ಯಾಯಕ್ಕೆ ಅನುವಾದಕ್ಕಿಂತ ಬೇರೆ ಸಾಧನ ಯಾವುದು? ನನಗನ್ಸುತ್ತೆ ಇದು ನಾವು ಅನುವಾದ ಮಾಡ್ತಾ ಹೋದಂಗೆ ಅದೇ ನಮ್ಮ ಸ್ವಾಧ್ಯಾಯ. ಯಾಕೆಂದ್ರೆ ಈ ಒಂದು ಮೂಲವನ್ನ ನಾವು ಅನುವಾದ ಮಾಡಬೇಕು ಅಂತಂದ್ರೆ ಅದನ್ನು ಓದಬೇಕು, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನದನ್ನ ನಮಗೆ ನಮ್ಮ ಭಾಷೆಯಲ್ಲಿ, ಅದರಲ್ಲೂ ಕೂಡ ನಮಗೆ ನನಗನ್ಸುತ್ತೆ ಅನುವಾದ ಮಾಡೋದು ಇಂಗ್ಲೀಷ್ನಲ್ಲೂ ಮಾಡಬಹುದು ಅಂತ ಅನಿಸ್ತಾ ಇತ್ತು ನನಗೆ. ಯಾಕೆ ನಾವು ಇಂಗ್ಲೀಷ್ನಲ್ಲಿ ಮಾಡಬ ಮಾಡಬಾರದು ಅನುವಾದವನ್ನ ಅಂತ. ಆದ್ರೆ ನನಗನ್ನಿಸ್ತು ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದರೆ ನನಗೆ ಆ ಸಂಸ್ಕೃತ ಭಾಷೆಯ ಸೊಗಸನ್ನ ಇನ್ನೂ ಹೆಚ್ಚಾಗಿ ಅನುಭವಿಸಬಲ್ಲೆ. ಯಾಕೆಂದ್ರೆ ಸಂಸ್ಕೃತ ಮತ್ತು ಕನ್ನಡ ಬಹಳಷ್ಟು ಹೊಂದಾಣಿಕೆ ಇದೆ. ನಾವು ಎಷ್ಟೋ ಶಬ್ದಗಳನ್ನ ನಮ್ಮ ನಾಟಕಗಳಲ್ಲಿ, ಯಕ್ಷಗಾನಗಳಲ್ಲಿ, ನಮ್ಮ ಸಾಹಿತ್ಯಗಳಲ್ಲಿ ಎಷ್ಟು ಬಳಸ್ತೇವೆ ನಾವು ಅಂದ್ರೆ ಅದು ಅದು ಸಂಸ್ಕೃತ ಶಬ್ದಗಳೇ, ಅದನ್ನೇ ನಾವು ಬಳಸ್ತಾ ಬಂದಾಗ ನನಗೆ ಹಾಗೆ ನಾವು ಕನ್ನಡದಲ್ಲಿ ನಾನು ಅನುವಾದ ಮಾಡಬೇಕು, ಕನ್ನಡದಲ್ಲಿ ನಾನು ಸಂಸ್ಕೃತದ ಸೊಗಸನ್ನು ಅನುಭವಿಸಬೇಕು ಅಂತ ಹೇಳಿ ಅದನ್ನ ಆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಪ್ರಾರಂಭ ಮಾಡಿಕೊಂಡೆ ಈ ಅನುವಾದವನ್ನ. ಆ ಅವಾಗ ನನಗೆ ಸುಮಾರು ಒಂದು ಎಂಬತ್ತು ಪರ್ಸೆಂಟ್ ಆಯ್ತು ಅಂತ ಅಂದುವಾಗ ನನ್ನ ಸುಮಾರು ತುಂಬಾ ಜನ ಕೇಳ್ತಾ ಇದ್ರು, ಏನ್ ಮಾಡ್ತಾ ಇದೀಯ ನೀನು, ಅದ್ರ ಬಗ್ಗೆ ನಾನು ಕೇಳಿದೆ ನೀನು ಏನೋ ಮಾಡ್ತಾ ಇದೀಯ ಅಂತ, ಆದ್ರೆ ನನ್ಗೆ ಗೊತ್ತಿಲ್ವಲ್ಲ ಏನ್ ಮಾಡ್ತಾ ಇದೀಯ ಅಂತ, ಯಾಕೆ ನಮ್ಗೆ ಹೇಳ್ಬಾರ್ದು ಅದನ್ನ ಅಂತ ಹೇಳುವಾಗ ನಾನು ಆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಕೆನಡಾಕ್ಕೆ ಹೋದ ನಂತರ ಸ್ವಲ್ಪ ನಮಗೆ ಅಲ್ಲಿ ಬಿಡುವು ಸಿಕ್ಕಿತ್ತು. ಹಾಗಾಗಿ ಅದನ್ನು ಇಂಟರ್ನೆಟ್ನಲ್ಲಿ ಹಾಕಬೇಕು ಅಂಥೇಳಿ ವ್ಯಾಸ ಆನ್ಲೈನ್ ಡಾಟ್ ಕಾಮ್ ಅಂಥೇಳಿ ಅದರಲ್ಲಿ ನನ್ನ ಅನುವಾದಗಳನ್ನು ಹಾಕ್ತಾ ಬಂದೆ. ನಾನೇ ಕಲಿತ್ಕೊಂಡು ಅದನ್ನು ಹೇಗೆ ವೆಬ್ಸೈಟ್ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಅದನ್ನು ಡಿಸೈನ್ ಮಾಡಬೇಕು, ಅದನ್ನೆಲ್ಲ ನಾನೇ ಕಲ್ತ್ಕೊಂಡು ಸಂಗ್ರಹ ಮಾಡಿಬಿಟ್ಟು ಅದನ್ನೇ ನಾನು ಜನರಿಗೆ ಕೊಡ್ತಾ ಇದ್ದೇನೆ. ಈಗ ಒಂದು ಪುಸ್ತಕವನ್ನು ತಂದು ತರಬೇಕು ಅನ್ನೋ ಒಂದು ಒತ್ತಡ ಇದೆ. ಅದಕ್ಕಾಗಿ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಹದಿನೆಂಟು ಪರ್ವಗಳನ್ನು ಅನುವಾದ ಮಾಡಿದೆ. ಆದರೂ ಕೂಡ ನನಗೆ ತೃಪ್ತಿ ಸಿಗಲಿಲ್ಲ. ಇದಲ್ಲ, ಇಷ್ಟೇ ಅಲ್ಲ ಇದು, ಯಾಕೆಂದರೆ ಇದೊಂದು ಕಿಲ ಪರ್ವ ಇದೆ, ಹರಿವಂಶ, ಅದನ್ನು ನೋಡಬೇಕು ಅಂತ ಹೇಳಿ ಅದನ್ನು ಸ್ಟಾರ್ಟ್ ಮಾಡಿದೆ, ಅದನ್ನು ಮುಗಿಸಿದ್ದೇನೆ. ಈಗ ನಮ್ಮ ವಿಮರ್ಶಾತ್ಮಕ ಆವೃತ್ತಿಯನ್ನ ತೆಗೆದುಕೊಂಡು. ಸೊ ನನಗೆ ಈ ಒಂದು ಅನುವಾದಕ್ಕೆ ಯಾವುದನ್ನು ಬಳಸಬೇಕು, ಯಾವ ಮೂಲ ಶ್ಲೋಕಗಳು ಯಾವುದನ್ನು ಬಳಸಬೇಕು ಅಂತ ಅದೊಂದು ಗೊಂದಲ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನನಗೆ ಆ ಒಂದು ಗೊಂದಲ ಇತ್ತು. ಅದಕ್ಕೆ ನಾನು ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೋರಿ ಅಂತ ಏನು ಹೇಳ್ತಾ ಇದ್ದೇವೆ ನಾವು, ಪುಣೆಯವರು, ಅವರ ವಿಮರ್ಶಾತ್ಮಕ ಆವೃತ್ತಿ ಕ್ರಿಟಿಕಲ್ ಎಡಿಷನ್ ಅನ್ನ ಬಳಸಬೇಕು ಅಂತ ಹೇಳಿ. ಈ ಆವೃತ್ತಿ ಒಂದು ವಿಶೇಷ ಏನು ಅಂತಂದ್ರೆ, ಇದರಲ್ಲಿ ಸುಮಾರು ಮುನ್ನೂರು ಕರಡು ಪ್ರತಿಗಳನ್ನು, ಮ್ಯಾನುಸ್ಕ್ರಿಪ್ಟ್ಸ್, ಕೆಲವೊಂದು ತಾಳೆ ಗ್ರಂಥಗಳು, ಅವುಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡು ನಮ್ಮ ದೇಶದಲ್ಲಿ ಹೊರಗಿನ ದೇಶಗಳಿಂದ ಸಂಗ್ರಹ ಮಾಡಿ ಅದು ಪ್ರತಿಯೊಂದು ಶ್ಲೋಕಕ್ಕೂ ಯಾವ ಯಾವ ಕರಡು ಪ್ರತಿಗಳಲ್ಲಿ ಯಾ ಏನು ಪಾಠಾಂತರ ಇದೆ, ವ್ಯತ್ಯಾಸ ಏನಿದೆ, ಆಮೇಲೆ ಅಧಿಕ ಪಾಠಗಳು ಅಧಿಕ ಶ್ಲೋಕಗಳು ಏನಿವೆ, ಇವೆಲ್ಲವನ್ನೂ ಕೊಟ್ಟು ಅದನ್ನು ಸಮಗ್ರವಾಗಿ ಒಂದು ಸಂಶೋಧನೆ ಮಾಡಿ ಕೊಟ್ಟಿರುವಂತಹದ್ದು ಆ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ನವರ ಒಂದು ಮಹಾನ್ ಕೊಡುಗೆ. ನಾನು ಅನುವಾದ ಮಾಡುವಾಗ ನಾವು ಫಸ್ಟು ನಾನು ಯೋಚನೆ ಮಾಡಿದ್ದು ಅಂತಂದ್ರೆ, ಅವರು ಏನು ಕೊಟ್ಟಿದ್ದಾರೆ ಮೂಲ ಶ್ಲೋಕಗಳು ಅದನ್ನು ಮಾತ್ರ ಸಾಕು ಮಾಡೋಣ ಅಂತ ನಾನು ಶುರು ಮಾಡಿದೆ. ಅದು ಹದಿನೆಂಟು ಪರ್ವಗಳನ್ನು ಮುಗಿಸಿದ ನಂತರ, ಹರಿವಂಶವನ್ನು ಮುಗಿಸಿದ ನಂತರ ನನಗನ್ನಿಸ್ತು ಎಷ್ಟೋ ಭಾಗಗಳು ನಮ್ಮ ನಮ್ಮ ನಾವು ಸಣ್ಣಕ್ಕಿರಬೇಕಾದ್ರೆ ನಾವು ಏನು ಮಹಾಭಾರತ ಇದೆಲ್ಲ ಇದೆ ಅಂತ ತಿಳ್ಕೊಂಡಿದ್ವಿ, ಅದೆಲ್ಲ ಬಿಟ್ಟು ಹೋಗಿದೆ ಇದರಲ್ಲಿ, ಅದು ಅದನ್ನು ತರೋಣ ಅಂತ ಹೇಳಿ. ಸೊ ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೇನೆ, ಈ ಅಧಿಕ ಪಾಠಗಳು ಎಷ್ಟಿದೆ ಅಂತ ಹೇಳಿ ಅದನ್ನು ಕೂಡ ತರಬೇಕು ಅಂತ ಹೇಳಿ. ಈ ಒಂದು ವಿಮರ್ಶಾತ್ಮಕ ಆವೃತ್ತಿಯಲ್ಲಿ ಪ್ರಧಾನ ಸಂಪಾದಕರಾಗಿ ನಮ್ಮ ಈ ವಿಷ್ಣು ಸೀತಾರಾಮ್ ಸುಕ್ತಂಕರ್ ಅವರು, ಶ್ರೀಪಾದ ಕೃಷ್ಣ ಬೆಲ್ವಲ್ಕರ್ ಅವರು ಮತ್ತು ಪರಶುರಾಮ ಲಕ್ಷ್ಮಣ ವೈದ್ಯ, ಈ ಮೂರು ಸಂಪಾದಕರು. ಅಷ್ಟೇ ಅಲ್ಲ, ಸಾಕಷ್ಟು ಸ್ಕಾಲರ್ಸ್ಗಳು ಸೇರಿ ಇದನ್ನೇನು ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಅನಿಸುತ್ತೆ ನಾನು ತುಂಬ ಅವರಿಗೆ ಚಿರಋಣಿ. ಯಾಕೆಂದ್ರೆ ನಮ್ಮ ಕೆಲಸವನ್ನು ಸುಲಭವಾಗಿ ಮಾಡಿಕೊಟ್ಟವರು ಅಂದ್ರೆ ಈ ಮಹಾನ್ ಸ್ಕಾಲರ್ಸ್ ಏನಿದ್ದಾರೆ ಅವರು ನಮಗೆ ಇದನ್ನ ಮಾಡಿಕೊಟ್ಟಿದ್ದಾರೆ. ಅನುವಾದ ಮಾಡಬೇಕಾದ್ರೆ ನನಗೆ ಸಾಕಷ್ಟು ಸಹಾಯಗಳನ್ನು ಕೂಡ ತಗೊಳ್ಬೇಕಾಯ್ತು. ಸ್ವಲ್ಪ ನನಗೆ ಸಂಸ್ಕೃತ ಗೊತ್ತಿತ್ತು, ನನಗೆ ಕಲಿತಿದ್ದೆ ನಾನು ಸ್ಕೂಲ್ನಲ್ಲಿ, ಹೈಸ್ಕೂಲ್ನಲ್ಲಿ ಮತ್ತೆ ಕಾಲೇಜಿನಲ್ಲಿ. ಆದರೆ ಈ ಒಂದು ಗ್ರಂಥಗಳನ್ನು ನೋಡಬೇಕಾದ್ರೆ ನಮಗೆ ಇನ್ನೊಬ್ಬರ ಸಹಾಯ ತಗೊಳ್ಳೋದ್ರೆ ಬಹಳ ಒಳ್ಳೆಯದು. ಯಾಕೆಂದ್ರೆ ಅವರು ಹೇಗೆ ನೋಡಿದ್ದಾರೆ ಇದನ್ನ ಅಂತ ತಿಳ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗತ್ತೆ. ಅದನ್ನ ಅವರ ದೃಷ್ಟಿಯಿಂದ ನಾವು ಮಾಡಬೇಕು ಅಂತಲ್ಲ, ನಾನು ನಾನು ನೋಡ್ಬೇಕಾದ್ರೂ ಕೂಡ ಇನ್ನೊಬ್ರು ಏನು ನೋಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ ಅಂತ ಅನ್ನೋ ದೃಷ್ಟಿಯಿಂದ ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಈ ಮೂರು ಭಾಷೆಗಳಲ್ಲಿರುವಂತಹ ಹಲವಾರು ಅನುವಾದಗಳನ್ನು ನಾನು ನನಗೊಂದು ದೇವರ ಕೃಪೆ ಅಂತಂದ್ರೆ ನನಗೆ ಹಿಂದಿನೂ ಬರುತ್ತೆ, ಇಂಗ್ಲೀಷು ಗೊತ್ತಾಗತ್ತೆ, ಮತ್ತೆ ಆ ಏನು ಕನ್ನಡನು ಓದ್ಬೋದು ಅಂತ ಹೇಳಿ. ಸೊ ಕನ್ನಡದಲ್ಲಿ ಮುಖ್ಯವಾಗಿ ಮೂರು ಅನುವಾದಗಳನ್ನು ನಾನು ಬಳಸ್ಕೊಂಡಿದ್ದೀನಿ. ಒಂದು ಆ ಭಾರತ ದರ್ಶನದವರ ಕನ್ನಡ ಶ್ರೀಮನ್ ಮಹಾಭಾರತ. ಆ ಎಲ್ಲ ಮೂಲ ಶ್ಲೋಕಗಳು ಇಲ್ಲ ಅದರಲ್ಲಿ, ಒಂದು ಮೂವತ್ತೆರಡು ಸಂಪುಟಗಳಲ್ಲಿ ಇದೆ. ಮಹಾ ಒಂದು ಕೃತಿ ಅದು, ಅದನ್ನ ಕೂಡ ಬಳಸ್ಕೊಂಡಿದ್ದೀನಿ. ಆ ಇನ್ನೊಂದು ಅಂದ್ರೆ ನಮ್ಮ ದೇವ ಶಿಖಾಮಣಿ ಅಳಸಿಂಗಾಚಾರ್ಯರ ಒಂದು ಕನ್ನಡ ಅನುವಾದ, ಅದು ಕೂಡ ಬಹಳ ಅದ್ಭುತವಾಗಿರುವಂತಹ ಅನುವಾದ. ಅದರಲ್ಲಿ ಮೂಲ ಸಂಸ್ಕೃತ ಇಲ್ಲ, ನನಗೆ ಎಲ್ಲಾ ಪರ್ವಗಳು ಸಿಗಲಿಲ್ಲ, ಆದರೂ ಕೂಡ ಇದ್ದ ಪರ್ವಗಳನ್ನು ನೋಡಿಕೊಂಡು ಅದಕ್ಕೆ ಶ್ಲೋಕಗಳಿಗೆ ಹೊಂದ್ಕೊಂಡು ಹೊಂದಿಸ್ಕೊಂಡು ಅದನ್ನು ಕೂಡ ನಾನು ಬಳಸ್ಕೊಂಡಿದ್ದೀನಿ ನನ್ನ ಒಂದು ಅನುವಾದಕ್ಕೆ. ಮೂರನೇದು ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯವರದ್ದು. ಅವರು ಈ ಒಂದು ವಿಮರ್ಶಾತ್ಮಕ ಆವೃತ್ತಿಯ ಸಂಸ್ಕೃತ ಶ್ಲೋಕಗಳನ್ನು ಕೊಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತೀವಿ ಅಂತ ಹೇಳಿ, ಅದರಲ್ಲಿ ನನಗೆ ಸಿಕ್ಕಿರೋದು ಆದಿಪರ್ವದ ಎರಡನೇ ಭಾಗ ಮತ್ತು ವಿರಾಟ ಪರ್ವ. ಉಳಿದದ್ದು ಆಗಿದೆಯೋ ಇಲ್ವೋ, ಇದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಅದು ಪೂರ್ತಿ ಬಹುಶಃ ಆಗಿಲ್ಲ ಅದು ಅವರ ಅನುವಾದ ಕನ್ನಡ ಅಧ್ಯಯನ ಸಂಸ್ಥೆಯದ್ದು. ಬಟ್ ನನಗೆ ಸಿಕ್ಕಿರೋದು ಅದೆರಡು. ಅದು ಕೂಡ ಚೆನ್ನಾಗಿದೆ, ಆ ಅನುವಾದಗಳೆಲ್ಲ ನಮಗೆ ಬಹಳ ಸಹಾಯಕ್ಕೆ ಆಯಿತು ಅಂತ ಹೇಳಿ. ಮತ್ತೆ ಹಿಂದಿನಲ್ಲಿ ನಮಗೆ ಎರಡು ಅನುವಾದಗಳು ಮುಖ್ಯವಾಗಿ, ಒಂದು ಗೋರಕ್ಷಪುರ ಅವರ ಒಂದು ಮಹಾಭಾರತ ಐದು ಸಂಪುಟಗಳಲ್ಲಿ ಬಂದಿದೆ. ಅದರಲ್ಲಿ ಮೂಲವಾಗಿ ಅವರು ಸಂಸ್ಕೃತವನ್ನು ಶ್ಲೋಕಗಳನ್ನು ಕೂಡ ಕೊಟ್ಟಿದ್ದಾರೆ ಹಿಂದಿ ಅನುವಾದದ ಜೊತೆಗೆ. ಆ ಒಂದು ಶ್ಲೋಕಗಳು ಮುಖ್ಯವಾಗಿ ಆ ಬಾಂಬೆ ಎಡಿಷನ್ನಿಂದ ಶ್ಲೋಕಗಳು ಬರುತ್ತೆ, ಆಮೇಲೆ ಕುಂಭಕೋಣ ವರ್ಷನಿಂದ ಅದು ಕೆಲವೊಂದು ಶ್ಲೋಕಗಳನ್ನು ಕೂಡ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ಅದು ಕೂಡ ತುಂಬಾ ನಮಗೆ ಸಹಾಯಕ ಆಗತ್ ಆಗಿದೆ. ಅದೇ ತರಹ ಈ ದಾಮೋದರ ಸಾತ್ವಾಲಿಕರ್ ಅಂತ ಹೇಳಿ ಅವರು ಆ ಈ ನಮ್ಮ ವಿಮರ್ಶಾತ್ಮಕ ಆವೃತ್ತಿಯ ಎಲ್ಲ ಹಿಂದಿ ಶ್ಲೋಕ ಸಂಸ್ಕೃತ ಶ್ಲೋಕಗಳನ್ನು ಕೊಟ್ಟು ಹಿಂದಿ ಅನುವಾದವನ್ನ ಮಾಡಿದ್ದಾರೆ. ಅದು ಕೂಡ ಒಂದು ಚೆನ್ನಾಗಿರುವ ಒಂದು ಅನುವಾದ ಗ್ರಂಥ, ಅದನ್ನು ಕೂಡ ನಾನು ಬಳಸಿದ್ದೇನೆ. ಇಂಗ್ಲಿಷ್ನಲ್ಲಿ ತುಂಬಾ ಅನುವಾದಗಳಿದೆ. ಆ ಕೆ ಎಂ ಗಂಗೂಲಿ ಅಂತ ಸಾವಿರದ ಎಂಟುನೂರ ಎಂಬತ್ತೆರಡನೇ ಇಸ್ವಿನಲ್ಲಿ ಅವರು ಮಾಡಿದ್ದು. ಆಮೇಲೆ ಎಂ ಎನ್ ದತ್ ಅವರು, ಬಿಬೇಕ್ ದೆಬ್ರಾಯ್ ಅವರು ಪುಣೆ ಅವರು ಈಗ ಮಾಡಿ ಕೊಟ್ಟಿರುವಂಥ ಇಂಗ್ಲಿಷ್ ಟ್ರಾನ್ಸ್ಲೇಷನ್ನು. ಮತ್ತೆ ವ್ಯಾನ್ ಬ್ಯೂಟನ್ ಅಂತ ಹೇಳಿ ಅವರು ಶಿಕಾಗೋ ಯೂನಿವರ್ಸಿಟಿನಲ್ಲಿ ಅವರು ಎಲ್ಲ ಪರ್ವಗಳನ್ನು ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಆ ಕೆಲವೊಂದು ಅಪ್ ಟು ಉದ್ಯೋಗ ಪರ್ವ ಅವರು ಮಾಡಿದ್ದಾರೆ, ಅದು ಕೂಡ ಕ್ರಿಟಿಕಲ್ ಎಡಿಷನ್ನ ಮೇಲೆ ಆಗಿರುವಂತಹದ್ದು. ಇವೆಲ್ಲವನ್ನು ಕೂಡ ನನಗೆ ಸಹಾಯಕವಾಗಿ ಒಂದು ಅಧ್ಯಯನ ಮಾಡಿ ನಮಗೆ ಅದರಲ್ಲಿ ಯಾವುದು ಕೆಲವೊಂದು ಕಡೆ ನನಗೆ ಅನುವಾದ ಮಾಡಬೇಕಾದ್ರೆ ನನಗೆ ನನಗೆ ಅನಿಸಿದ್ದು ಈ ಥರ ಅನುವಾದ, ಬಟ್ ಉಳಿದವರೆಲ್ಲ ಬೇರೆ ಬೇರೆ ಥರ ಅನುವಾದ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ಕಾಲು ಟಿಪ್ಪಣಿಗಳ ಮೂಲಕ ಕೊಟ್ಟು ಅದಕ್ಕೆ ನಾನು ಯಾಕೆಂದ್ರೆ ಇದು ವಿಚಾರ ನನಗೊಬ್ಬರಿಗೆ ಸಂಬಂಧಿಸಿದ್ದಲ್ಲ, ಇದು ಇದು ಆ ಹಿಂದಿನ ಬಹಳಷ್ಟು ಮಹಾಚಿಂತಕರು ಆಗಿ ಹೋಗಿದ್ದಾರೆ ಮಹಾಭಾರತದ ಮೇಲೆ, ಅವರು ಅವರ ಟಿಪ್ಪಣಿ, ಅವರ ಭಾಷ್ಯ. ಆದರೆ ನನಗೆ ಕಲಿಬೇಕು ಅಂತಂದ್ರೆ ನಾನು ಅದನ್ನು ನೇರವಾಗಿ ಕಲಿಬೇಕು, ಬಟ್ ಉಳಿದವರು ಹೇಳಿದ್ದನ್ನು ಕೂಡ ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಅವರದ್ದು ಒಂದು ಮಹಾ ಸಾಧನೆ, ಆ ಅವರೇನು ಕೆಲಸ ಮಾಡಿದ್ದಾರೆ ಅದೆಲ್ಲ ಒಂದು ಚಿಕ್ಕ ಕಾರ್ಯಗಳಲ್ಲ, ಆ ಅವರವರದೇ ಯೋಚನೆ ಮಾಡ್ಕೊಂಡು ಮಾಡಿದ್ದಾರೆ ಅಂತ ಹೇಳಿ ಈ ಎಲ್ಲ ಅನುವಾದಗಳನ್ನು ಆ ನಮಗೆ ಕೊಟ್ಟಂತಹ ಆ ಮಹಾನ್ ಆ ಗ್ರಂಥಕಾರರಿಗೆ ಮತ್ತೆ ಆ ಪಂಡಿತರಿಗೆ, ಸ್ಕಾಲರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ನನಗನ್ಸುತ್ತೆ ನನ್ನ ಈ ಒಂದು ಧನ್ಯವಾದಗಳನ್ನ ಹೇಳಬೇಕು. ಅನುವಾದಕ್ಕೆ ಕೆಲವು ಕ್ಲಿಷ್ಟ ಭಾಗಗಳು, ನಾನು ಅನುವಾದ ಮಾಡಬೇಕಾದ್ರೆ ಕೆಲವೊಂದು ಕಡೆ ಈ ಕುದುರೆ ಓಡಿದಂಗೆ ಓಡಿ ಹೋಗ್ಬೋದು ನಾವು. ಆ ಸಭಾ ಪರ್ವದಲ್ಲಿ, ದ್ಯೂತ ಪರ್ವದಲ್ಲಿ ಕೆಲವೊಂದು ಘಟನೆಗಳು ನೋಡುವಾಗ ನಮಗೆ ಅದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ, ಅದನ್ನು ಟ್ರಾನ್ಸ್ಲೇಷನ್ ಮಾಡ್ತಾ ಹೋಗ್ಬೇಕು, ನಮ್ಗೆ ಅದು ಮುಗಿಸ್ಲಿಕ್ಕೆ ಅರ್ಧ ಬಿಡ್ಲಿಕ್ಕೆ ಆಗೋದಿಲ್ಲ. ಅದೇ ಕೆಲವೊಂದು ವಿಚಾರಗಳು ಆ ಶಾಂತಿ ಪರ್ವ, ಅನುಶಾಸನ ಪರ್ವದಲ್ಲಿ ನಮಗೆ ಬಹಳ ನಿಧಾನವಾಗಿ ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಆ ಒಂದು ವಿಚಾರಗಳು ಆ ಅದನ್ನು ನಾವು ಅರ್ಥ ಮಾಡ್ಕೊಳ್ಳದೆ ನಮಗೆ ಅನುವಾದ ಮಾಡ್ಲಿಕ್ಕೆ ಆಗಲ್ಲ. ಸೊ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅದಕ್ಕೆ ಬೇರೆ ಎಲ್ಲ ಕೃತಿಗಳದ್ದು ಯೋಚನೆಗಳನ್ನ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ನನಗೆ ಸನಸ್ಸು ಜಾತಿಯ ಬಹಳಷ್ಟು ಕಷ್ಟವಾದ ಒಂದು ಭಾಗ ಅದು ಮಹಾಭಾರತದಲ್ಲಿ. ಒಂದು ಐದೇ ಅಧ್ಯಾಯಗಳು, ಬಟ್ ಐದೇ ಅಧ್ಯಾಯದಲ್ಲಿ ಸಾಧಾರಣವಾಗಿ ಎಲ್ಲ ಉಪನಿಷತ್ತುಗಳ ಸಾರವನ್ನು ಕೂಡ ಅದರಲ್ಲಿ ತುಂಬಿಸಿದ್ದಾರೆ ಸನಸ್ಸು ಜಾತಿಯದಲ್ಲಿ. ಅಂಥ ಒಂದು ವಿಷಯ ತಿಳ್ಕೊಳ್ಬೇಕು ಅಂದ್ರೆ ನಮಗೆ ಈ ಜೀವನದಲ್ಲಿ ಸಾಕಾಗ್ಲಿಕ್ಕಿಲ್ಲ. ಸಾಧಾರಣವಾಗಿ ಅದಕ್ಕೆ ಯೋಗಿಗಳದ್ದು, ಆ ಸೊ ಶಂಕರಾಚಾರ್ಯರ ಆ ಸನಸ್ಸು ಜಾತಿಯ ಭಾಷ್ಯ ಅದು ಬಹಳ ಮುಖ್ಯ ಆಯಿತು. ಭಗವದ್ಗೀತೆಯನ್ನ ಎಲ್ಲರೂ, ಈ ಭಗವದ್ಗೀತೆ ಸಾಧಾರಣ ಒಂದು ಇನ್ನೂರು ಮುನ್ನೂರು ಜನ ಅಂದ್ರೆ ನಾವು ಕೃತಿಗಳನ್ನು ನೋಡ್ಬೋದು ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಸಾವಿರಾರು ಇದೆ. ಆದರೆ ಅದು ಅದರ ಏನು ಅರ್ಥ, ಏನು ಮೂಲವಾಗಿ ಏನನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಅರ್ಥ ಆಗೋದಿಲ್ಲ. ಅದನ್ನು ಯಾವ ದೃಷ್ಟಿಯಲ್ಲಿ ನೋಡಬೇಕು ಅನ್ನೋದು ಕೂಡ ಬಹಳ ಒಂದು ಕಷ್ಟ ಅದನ್ನು ನೋಡಲಿಕ್ಕೆ. ಸೊ ಅದಕ್ಕೆ ನಮಗೆ ಕೂಡ ಭಾಷ್ಯವನ್ನ ಬಳಸಬೇಕಾಗತ್ತೆ. ನಾನು ಅದಕ್ಕೆ ಶಂಕರರ ಆ ಭಾಷ್ಯವನ್ನ ಬಳಸಿದ್ದೇನೆ. ಹಾಗಂತಲ್ಲ, ನಾ ಶಂಕರರ ಭಾಷ್ಯ ಆದ್ರೂ ಕೂಡ ನಾನು ನೋಡಿದ್ದೇನೆ, ಒಂದು ಇಪ್ಪತ್ತು ಭಾಷ್ಯಗಳಿದೆ. ಆ ಅವರೊಂದು ನಾಲ್ಕನೇ ಶತಮಾನದಿಂದ ಶುರು ಮಾಡಿ ಈಗಿನವರೆಗೆ ಇದು ಎಲ್ಲ ಸಂಸ್ಕೃತದಲ್ಲಿ ಮಾಡಿದಂಥ ಭಾಷ್ಯಗಳು. ಇಂಗ್ಲಿಶಿನ ಮತ್ತು ಕನ್ನಡದಲ್ಲಿ ಇರುವಂತಹದ್ದು ಬೇರೆ, ಆ ಡಿ ವಿ ಜಿ ಅವರದ್ದು ಬೇರೆ, ಬನ್ನಂಜೆ ಅವರದ್ದು ಬೇರೆ, ಆ ನಮ್ಮ ಮಧ್ವಾಚಾರ್ಯರಿಂದ ಹಿಡಿದು ಎಷ್ಟೋ ಜನ ಮಾಡಿದ್ದಾರೆ ಆ ಇಂಥ ಒಂದು. ಸೊ ಎಲ್ಲವನ್ನು ನೋಡೋದಕ್ಕೆ ಕಷ್ಟ, ನಮ್ಗೆ ಒಂದು ಜೀವಮಾನ ಸಾಕಾಗ್ಲಿಕ್ಕಿಲ್ಲ. ಅದಕ್ಕಾಗಿ ನಾನು ಕೆಲವೊಂದನ್ನು ಆರಿಸ್ಕೊಳ್ಳೋಣ ಅಂತ ಹೇಳಿ ಶಂಕರರ ಒಂದು ಭಾಷೆಯನ್ನ ನಾನು ಬಳಸ್ಕೊಂಡಿದ್ದೇನೆ ಇದಕ್ಕೆ. ಈ ಅನುವಾದ ಎಲ್ಲ ಮಾಡಿದ ನಂತರ ನಾನು ನೋಡಿದೆ, ನಾನು ಮೊದಲನೇ ಸಾರಿ ಆದಿಪರ್ವದಲ್ಲಿ ನಾನು ಏನು ಮಾಡಿದ್ದೆ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ, ಅದನ್ನು ತೆಗೆದು ನೋಡಿದರೆ ನನಗೆ ಖುಷಿ ಆಗಲಿಲ್ಲ. ಯಾಕೆ ನನಗೆ ಅನಿಸ್ತಾ ಇದೆ, ಆಗಿನ ಕಾ ಆ ಒಂದು ಶುರು ಮಾಡುವಾಗ ನನಗೆ ಒಂದು ಆ ಒಂದು ಮೆಚ್ಯೂರಿಟಿ ಇಲ್ಲ. ನಾನು ಸುಮ್ಮನೆ ಒಂದು ಅದನ್ನ ಟ್ರಾನ್ಸ್ಲೇಷನ್ ಅನ್ನ ಮಾಡ್ತಾ ಇದ್ದೆ, ಆ ಅರ್ಥ ಆಗ್ತಾ ಇರಲಿಲ್ಲ. ಈಗ ನಾವು ಎಲ್ಲವನ್ನೂ ಟ್ರಾನ್ಸ್ಲೇಷನ್ ಮಾಡಿದ ನಂತರ ಮತ್ತೆ ಪುನಃ ಓದುವಾಗ ನನಗೆ ಎಡಿಟ್ ಮಾಡುವಾಗ ಅನಿಸ್ತು ಇದು ಸರಿ ಇಲ್ಲ ಅಂತ ಹೇಳಿ ಮತ್ತೆ ಪುನಃ ಅದನ್ನು ನಾನು ತಿದ್ದುಪಡಿ ಮಾಡ್ತಾ ಇದ್ದೇನೆ. ಆದಿಪರ್ವದಿಂದ ಶುರು ಮಾಡಿದ್ದೇನೆ, ಮತ್ತೆ ತಿದ್ದುಪಡಿ ಮಾಡ್ತಾ. ಈ ತಿದ್ದುಪಡಿ ಮಾಡುವಾಗ ನನಗೆ ಒಂದು ಯೋಚನೆ ಬಂತು. ಒಂದು ಮೂರು ಆ ಯೋಜನೆಗಳನ್ನು ನಾನು ಹಾಕ್ಕೊಂಡಿದ್ದೇನೆ. ಒಂದು, ನಿಮಗೆ ಮೊದಲೇ ಹೇಳಿದ ಹಾಗೆ ಈ ನಮ್ಮ ವಿಮರ್ಶಾತ್ಮಕ ಆವೃತ್ತಿಯಲ್ಲಿ ಎಷ್ಟೋ ಶ್ಲೋಕಗಳು ಬಿಟ್ಟು ಹೋಗಿವೆ. ಬಿಟ್ಟು ಹೋಗಿದೆ ಅಂತಂದ್ರೆ ಬೇರೆ ಬೇರೆ ಪಾಠಗಳಲ್ಲಿರುವಂತಹದ್ದನ್ನ ಅವರು ಇದರಲ್ಲಿ ಸೇರಿಸಲಿಲ್ಲ. ಅದಕ್ಕೊಂದು ಬೇರೆ ಬೇರೆ ಕಾರಣಗಳನ್ನು ಕೊಟ್ಟಿದ್ದಾರೆ, ನಮಗೆಲ್ಲ ಅದನ್ನು ಅರ್ಥ ಮಾಡ್ಕೊಳ್ಬೋದು. ಆದರೆ ಅದನ್ನು ನಾವು ಬಿಟ್ಟು ಬಿಡಬಾರ್ದು. ಯಾಕೆಂದ್ರೆ ಅದು ಆ ನಮ್ಮ ಪರಂಪರೆಯಲ್ಲಿ ಯಾವುದೋ ಒಂದು ಕಡೆ ಅದು ಇತ್ತು, ಯಾವುದೋ ಒಂದು ಪ್ರದೇಶದಲ್ಲಿ ಅದು ಇತ್ತು, ಆ ಈಗಲೂ ಇದೆ ಅದು. ಅದನ್ನು ನಾವು ಬಿಟ್ಟು ಬಿಡಬಾರದು ಅನ್ನೋ ಉದ್ದೇಶದಿಂದ ಅದನ್ನು ಕೂಡ ಸೇರಿಸಿ ಮಾಡಬೇಕು ಅಂತ. ಉದಾಹರಣೆಗೆ ಮಹಾಭಾರತದ ಆದಿಪರ್ವದಲ್ಲಿ ಆ ನಮ್ಮ ಈ ಒಂದು ಆ ವಿಮರ್ಶಾತ್ಮಕ ಆವೃತ್ತಿಯಲ್ಲಿ ಆ ಏಳು ಸಾವಿರ ಶ್ಲೋಕ ಇದೆ, ಏಳು ಸಾವಿರದ ಇಪ್ಪತ್ತಾರಿಗೆ ಚಿಲ್ಲರೆ ಶ್ಲೋಕಗಳಿದೆ. ಆದರೆ ಬಿಟ್ಟು ಹೋಗಿರುವ ಶ್ಲೋಕಗಳೇ ಸುಮಾರು ಎರಡು ಸಾವಿರ ಶ್ಲೋಕ ಇದೆ. ಸೊ ಅದನ್ನು ನಾನು ಸೇರಿಸಬೇಕು ಅಂತ. ಬಿಟ್ಟು ಹೋಗಿರೋ ವಿಚಾರಗಳು ಬಹಳಷ್ಟಿದಾವೆ, ಅದರಲ್ಲಿ ಕೆಲವೊಂದು ಬಹಳ ಮುಖ್ಯವಾದಂಥ ವಿಚಾರಗಳು. ಉದಾಹರಣೆಗೆ ಸತ್ಯವತಿ ಅವಳು ಪಿತೃಕನ್ಯೆ ಅನ್ನುವಂತಹದ್ದು, ಅದು ವಿಚಾರ. ಅದು ನಮಗೆ ಬಿಟ್ಟು ಬಿಡು ಬಿಟ್ಟು ಹೋದ್ರೆ ಅದು ಸರಿಯಲ್ಲ. ಯಾಕೆಂದ್ರೆ ಪುರಾಣಗಳಲ್ಲಿ ಆ ವಿಷಯಗಳು ಬಂದಿರತ್ತೆ, ಬಂದಿದೆ. ಹಾಗಾಗಿ ನಾವು ಮಹಾಭಾರತದಲ್ಲಿ ಯಾಕೆ ಬಿಡಬೇಕು ಅದನ್ನ? ಸೊ ಅದನ್ನು ಸೇರಿ ಹೀಗಂತ ಹೇಳಿ ಆ ಎರಡು ಸಾವಿರ ಶ್ಲೋಕಗಳಲ್ಲಿ ಸಹಳಷ್ಟು ಬಹಳಷ್ಟು ವಿಚಾರಗಳು ಬಿಟ್ಟು ಹೋಗಿರುವಂಥದ್ದನ್ನು ಸೇರಿಸ್ಕೊಳ್ಬೇಕು ಅಂತ ಹೇಳಿ ಅದನ್ನು ಮಾಡ್ತಾ ಇದ್ದೀನಿ. ಅದೇ ತರ ಹರಿವಂಶದಲ್ಲಿ ಈ ವಿಮರ್ಶಾತ್ಮಕ ಆವೃತ್ತಿಯಲ್ಲಿ ಸಾಧಾರಣ ಒಂದು ನೂರ ಎಂಬತ್ತೊಂದು ಅಧ್ಯಾಯಗಳು ಬರುತ್ತೆ, ಒಂದು ಆರು ಸಾವಿರ ಚಿಲ್ಲರೆ ಶ್ಲೋಕಗಳಿದೆ. ಆದರೆ ನಮಗೆ ಜನಪ್ರಿಯ ಹರಿ ಹರಿವಂಶವನ್ನು ನೋಡಿದರೆ, ಗೋರಖ್ಪುರದವರ ಹರಿವಂಶವನ್ನು ನೋಡಿದರೆ ಉದಾಹರಣೆಗೆ, ಅದರಲ್ಲಿ ಮುನ್ನೂರ ಹದಿನೆಂಟು ಅಧ್ಯಾಯಗಳಿದೆ, ಹದಿನೆಂಟು ಸಾವಿರ ಶ್ಲೋಕಗಳಿದೆ. ಅಂದ್ರೆ ಆರು ಸಾವಿರಕ್ಕೂ ಹದಿನೆಂಟು ಸಾವಿರಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಬಿಟ್ಟು ಹೋಗಿರೋದು ಯಾವುದಪ್ಪ ಅಂತಂದ್ರೆ ಪುಷ್ಕರ ಪ್ರಾದುರ್ಭಾವ, ಆಮೇಲೆ ವಾಮನ ಪ್ರಾದುರ್ಭಾವ, ನರಸಿಂಹ ಪ್ರಾದುರ್ಭಾವ, ಇವೆಲ್ಲವೂ ಕೂಡ ಬಿಟ್ಟು ಹೋಗಿದೆ. ಯಾಕೆಂದ್ರೆ ಅದಕ್ಕೊಂದು ಕಾರಣ ಕೊಡ್ತಾರೆ, ಈ ಎಲ್ಲ ಸಂಪುಟಗಳಲ್ಲಿ ಇಲ್ಲ ಇದು, ಅದಕ್ಕಾಗಿ ಇದನ್ನು ಬಿಟ್ಟಿದ್ದೇವೆ ಅಂತ ಹೇಳಿ. ಆದರೆ ಇದು ಆ, ಬಿಡುವಂಥ ವಿಷಯಗಳಲ್ಲ. ಯಾಕೆಂದ್ರೆ ಇದು ಬೇರೆ ಬೇರೆ ಪುರಾಣಗಳಲ್ಲಿ ಕೂಡ ವಾಮನ ಕಥೆ ಹೇಗೆ ಆ ವೀಣಾ ಅವರು ಹೇಳಿದ್ರು ಹಾಗೆ ಈ ಹರಿವಂಶದಲ್ಲಿ ಬ ಮಹಾಭಾರತದಲ್ಲಿ ಕೂಡ ಅದು ಇರಬೇಕದು, ಅದು ಇದ್ರೇನೆ ಅದು ಮಹಾಭಾರತ ಹರಿವಂಶ ಅಂತ ಆಗತ್ತೆ ಅಂತ ಹೇಳಿ ಅದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಯೋಜನೆ. ಅದನ್ನ ಈಗ ಆದಿಪರ್ವದಿಂದ ಶುರು ಮಾಡಿದ್ದೀನಿ. ಆದಿಪರ್ವದಲ್ಲಿ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡನೇದು, ಮಹಾಭಾರತ ಅನ್ನುವಂಥದ್ದು ಒಂದು ಸ್ವತಂತ್ರ ಗ್ರಂಥ ಅಲ್ಲ.
ಅದು ಒಂದಕ್ಕೊಂದು ಕೊಂಡಿ ಕೊಂಡಿಯಾಗಿ ನಮಗೆ ಎನ್ಸೈಕ್ಲೋಪೀಡಿಯಾ ಇದ್ದ ಹಾಗೆ ಮತ್ತು ಒಂದಕ್ಕೊಂದು ಹೊಂದ್ ಹೊಂದಿಕೊಂಡಿದೆ. ಉದಾಹರಣೆಗೆ ಇಲ್ಲಿ ಬರುವಂತಹ ಅನೇಕ ಪಾತ್ರಗಳು, ಘಟನೆಗಳು ಈ ಒಂದು ಕಾಲಕ್ಕೆ ಸೀಮಿತವಾದದ್ದಲ್ಲ. ಶ್ವೇತವರಾಹ ಕಲ್ಪದಲ್ಲಿ ವೈವಸ್ವತ ಮನ್ವಂತರದಲ್ಲಿ ಇಪ್ಪತ್ತೇಳನೇ ದ್ವಾಪರ ಯುಗದಲ್ಲಿ ಮಹಾಭಾರತ ಆಯಿತು ಅಂತ ಹೇಳಿದರೆ ಅದು ಅಷ್ಟಕ್ಕೆ ಅಲ್ಲ. ಆ ಅದು ಬಹುಶಃ ಪ್ರತಿಯೊಂದು ಕಲ್ಪದಲ್ಲಿ, ಪ್ರತಿಯೊಂದು ಮನ್ವಂತರದಲ್ಲಿ, ಪ್ರತಿಯೊಂದು ಚತುರ್ಯುಗದಲ್ಲೂ ಆಗುತ್ತದೆ ಅನ್ನುವ ಒಂದು ಸೂಚನೆ ಕೊಡ್ತದೋ ಅನ್ನುವ ಹಾಗೆ ಪುರಾಣಗಳಲ್ಲಿ ಇದೇ ಪಾತ್ರಗಳು, ಇದೇ ಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ ನಮ್ಮ ಕಾಲದ ಕಲ್ಪನೆ, ಲೋಕಗಳ ಕಲ್ಪನೆ, ನಮಗೇನು ಈಗ ಏನು ಫಿಸಿಕ್ಸ್ನಲ್ಲಿ ಹೇಳ್ತೀವಿ ನಾವೆಲ್ಲ ಲೀನಿಯರ್ ಟೈಮ್ ಅಂತ ಹೇಳಿ, ಅದಲ್ಲ, ಸೈಕ್ಲಿಕಲ್ ನಮ್ದು, ನಮ್ಮ ಕಾನ್ಸೆಪ್ಟ್ ಆಫ್ ಟೈಮ್. ಋತುಗಳು ಹೇಗೆ ಬಂದು ಹೋಗ್ತವೆ, ಇವತ್ತು ಆ ಹೇಗೆ ಮಳೆಗಾಲದಲ್ಲಿ ಮಳೆ ಬರುತ್ತೆ, ನಾಳೆ ಮ ಮುಂದಿನ ವರ್ಷ ಮಳೆಗಾಲದಲ್ಲಿ ಕೂಡ ಮಳೆ ಬರುತ್ತೆ, ಅದೇ ನೀರಿರ್ಲಿಕ್ಕಿಲ್ಲ, ಬಟ್ ಆ ಮಳೆ ಆಗತ್ತೆ. ಸೊ ಆ ಒಂದು ದೃಷ್ಟಿನಲ್ಲಿ ಆ ಈ ಕಲ್ಪನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಮಹಾಭಾರತದಲ್ಲಿ ಬರುವ ಪಾತ್ರಗಳು, ಮಹಾಭಾರತದಲ್ಲಿ ನಾರದರು ಮುಖ್ಯ ಪಾತ್ರ ಅದರಲ್ಲಿ. ಆದ್ರೆ ನಾರದರು ಯಾರು, ಅವರು ಎಲ್ಲಿ ಹುಟ್ಟಿದ್ರು, ಏನ್ ಮಾಡಿದ್ರು, ಅದು ಮಹಾಭಾರತದಲ್ಲಿ ಬರೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಮಗೆ ಪುರಾಣಗಳಿಗೆ ಹೋಗ್ಬೇಕಾಗತ್ತೆ. ಅವರು ಯಾರು, ಅವ್ರು ಏನಂತ ಹೇಳಿ. ನಮಗೆ ಮಹಾಭಾರತ ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಓ ಇವರೊಬ್ರು ಆ ಏನೋ ಕೆಲವೊಂದು ಪುರಾಣಗಳಲ್ಲಿ ಕೂಡ ಅನ್ಸುತ್ತೆ ಇವರೊಬ್ರು ಚಾಡಿಕೋರರು, ಅವರು ಒಂದಕ್ಕೆ ಒಬ್ಬರಿಗೆ ಇನ್ನೊಂದು ಹೇಳಿ ಅವರೆಲ್ಲ ಆ ಅದ್ರ ಬರುತ್ತೆ ಕಲಹಪ್ರಿಯ ಅಂತ ಹೇಳಿದ್ರೆ ಒಂದು ಅವರಿಗೆ ಒಂದು ಡಿಸ್ಕ್ರಿಪ್ಷನ್ ಇದೆ ನಾರದರಿಗೆ. ಬಟ್ ಅವರ ಒಂದು ಭಕ್ತಿ, ಅವರ ಒಂದು ಸೊ ಅದೆಲ್ಲ ಭಾಗವತದಲ್ಲಿ ನಮಗೆ ಸಿಗತ್ತೆ. ಆ ಮತ್ತೆ ಅವರು ಹುಟ್ಟಿದ್ಯಾರು ಏನು ಅಂತ ಹೇಳಿ ಅದೆಲ್ಲದು ಕೂಡ. ಸೊ ಹಾಗೆ ನಮಗೆ ಆ ಬಹಳಷ್ಟು ವಿಷಯಗಳು ಆ ನಮಗೆ ಪುರಾಣಗಳಲ್ಲಿ ಏನಿರುವಂತಹದ್ದು ಅದು ಕೂಡ ಆ ರಾಮಾಯಣದಲ್ಲಿ ಬರುತ್ತೆ, ಆ ಮಹಾಭಾರತದಲ್ಲಿ ಇದೆ. ಸೊ ಅದನ್ನು ಕೂಡ ನಾನು ಸೇರಿಸ್ಕೊಳ್ಬೇಕು ಅಂತ ಅದೊಂದು ಯೋಜನೆಯನ್ನು ಹಾಕೊಂಡಿದ್ದೇನೆ. ಆ ಮಹಾಭಾರತದ ಅಧ್ಯಯನಕ್ಕೆ ಇನ್ನೊಂದು ನಾನು ಯೋಜನೆ ಅಂತಂದ್ರೆ ಸಹಾಯಕ ಪ್ರಬಂಧಗಳು. ಮಹಾಭಾರತವನ್ನು ನಾವು ನೋಡುವಾಗ ಉದಾಹರಣೆಗೆ ಆದಿಪರ್ವದಲ್ಲಿ ಕಾಲ, ಪುರಾಣ, ವೇದ, ಉಪನಿಷತ್ತು, ದೇವತೆಗಳು, ಅದರಲ್ಲಿ ಕೂಡ ದೇವತೆಗಳ ಪಂಗಡಗಳು, ಅವರು ಸಾಧ್ಯರು, ಮತ್ತೊಬ್ಬರು ವಸುಗಳು, ರುದ್ರರು, ಆದಿತ್ಯರು, ಇದೆಲ್ಲ ಬರುತ್ತೆ. ಆದ್ರೆ ಅವು ಬ ಅವರು ಕೊಡಿದ್ ಕೊಟ್ಟಿದ್ದು ನೋಡಿದ್ರೆ ನಮ್ಗೆ ಅನ್ಸುತ್ತೆ ಇದು ಬಹುಶಃ ಎಲ್ಲರಿಗೂ ಗೊತ್ತಿದ್ದ ವಿಷಯ ಆಗಿನ ಕಾಲದಲ್ಲಿ. ಅವರಿಗೆಲ್ಲ ಗೊತ್ತಿದ್ದದನ್ನ ಇವರು ಅದಕ್ಕೆ ಸಂಕ್ಷಿಪ್ತವಾಗಿ ಬರೆಯೋದನ್ನು ಹೇಳಿದ್ದಾರೆ. ಆದಿತ್ಯರು ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಆ ಕಾಲದಲ್ಲಿ. ನಮಗೀಗ ಹೇಗೆ ಆ ಅಮೆರಿಕ ಅಂದ್ರೆ ಗೊತ್ತಾಗ್ತದೆ ಯಾವುದು ಅಂತ ಹೇಳಿ, ಏನು ದೇಶ ಅಂತ ಹೇಳಿ, ಯಾಕೆಂದ್ರೆ ನಮಗೆಲ್ಲ ಓದಿದ್ದೀವಿ, ಗೊತ್ತಿದೆ ನಮಗೆ. ಅದೇ ಥರ ಬಹುಶಃ ಆ ಒಂದು ಇಟ್ಟುಕೊಂಡು ಅವರು ಆ ದೇವಲೋಕ ಅಥವಾ ಪಾತಾಳ ಲೋಕ ಅಂದ್ರೆ ಆಗಿನ ಕಾಲದ ಜನರಿಗೆ ಗೊತ್ತಿತ್ತು ಅದು ಅಂತ. ಆದರೆ ನಮಗೆ ಓದುವವರಿಗೆ ಅದರ ಅರ್ಥ ಏನು, ಅದು ಏನು ಅದು ಅಂತ ನಮಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ನಾನು ಒಂದು ಪ್ರಬಂಧಗಳನ್ನು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯಗಳನ್ನು ಸಿಸ್ಟಮ್ಯಾಟಿಕ್ ಆಗಿ ಬರಿಬೇಕು ಅಂತ ಆ ಒಂದು ಯೋಜನೆಯನ್ನು ಹಾಕೊಂಡಿದ್ದೇನೆ. ಭಗವಂತನ ಅನುಗ್ರಹದಿಂದ ಮತ್ತು ನಿಮ್ಮೆಲ್ಲರ ಆಶೀರ್ವಾದಗಳಿಂದ ಇದನ್ನು ಪೂರೈಸಿ ಆದಷ್ಟು ಬೇಗನೆ ಪುಸ್ತಕ ರೂಪದಲ್ಲಿ ಈ ಮಹಾಭಾರತ ಅಧ್ಯಯನವನ್ನು ನಿಮ್ಮ ಮುಂದೆ ಇಡಬಲ್ಲೆ ಅಂತ ಒಂದು ವಿಶ್ವಾಸ ಇದೆ. ಮಹರ್ಷೇ ಸರ್ವಲೋಕೇಶು ವಿಶ್ರುತಸ್ಯಾಸ್ಯ ಧೀಮತಃ ಪ್ರವಕ್ಷ್ಯಾಮಿ ಮತಂ ಕೃತ್ಸ್ನಂ ವ್ಯಾಸಸ್ಯ ಅಮಿತ ತೇಜಸಃ. ಲೋಕವಿಶ್ರುತ ಧೀಮತ ಅಮಿತ ತೇಜಸ್ವಿ ಮಹರ್ಷಿ ವ್ಯಾಸನ ಸಂಪೂರ್ಣ ಮತ ಹೇಳ್ತೇನೆ ಅಂತ ಹೇಳಿ ವೈಶಂಪಾಯನರು ಜನಮೇಜನಿಗೆ ಮಹಾಭಾರತವನ್ನ ಹೇಳುವಾಗ ಈ ರೀತಿ ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ವ್ಯಾಸರು ಸರ್ವಲೋಕಗಳಲ್ಲಿ ವಿಶ್ರುತರು. ಅವರ ಧೀಮತೆ, ಅವರ ಒಂದು ಬುದ್ಧಿಶಕ್ತಿ, ಅವರ ಒಂದು ಆಮ್ ಅಮಿತ ತೇಜಸ್ವಿ ಅಂಥವರು ಮಾಡಿರುವಂತಹ ಅವರ ಕೃಷ್ಣಂ ಮತಂ, ಅವರ ಒಂದು ಸಂಪೂರ್ಣವಾದ ಮತವನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳ್ತಾರೆ ಮಹಾಭಾರತವನ್ನು ಹೇಳುವ ಮಾ ಪ್ರಾರಂಭದಲ್ಲಿ. ಅಂದ್ರೆ ನಮಗನ್ಸುತ್ತೆ ಇದು ಏನಿದು ಕೃಷ್ಣಂ ಮತಂ ಅಂದ್ರೆ ಏನು, ವ್ಯಾಸರ ಒಂದು ಮತ ಏನಿತ್ತು, ಅಭಿಪ್ರಾಯ ಏನಿತ್ತು, ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಮಹಾಭಾರತದಲ್ಲಿ, ಆ ಅರ್ಥವ ಏನು ಅಂತ ಹೇಳಿ ನಮಗೆ ಹೇಳಬೇಕಂದ್ರೆ ಬಹಳಷ್ಟು ದೀರ್ಘವಾಗಿ ಹೋಗುತ್ತೆ. ಆದರೆ ಆ ಮಹಾಭಾರತದಲ್ಲಿನೇ ಸ್ವರ್ಗ ಆ ಸ್ವರ್ಗಾರೋಹಣ ಪರ್ವದಲ್ಲಿ ಒಂದು ನಾಲ್ಕು ಶ್ಲೋಕಗಳಲ್ಲಿ ಭಾರತ ಸಾವಿತ್ರಿ ಅಂತ ಹೇಳಿ ಅದನ್ನ ಆ ಹೇಳ್ತಾರೆ. ವ್ಯಾಸರು ಶುಕ ಮುನಿಗೆ ತಮ್ಮ ಮಗನಿಗೆ ಇದನ್ನು ಉಪದೇಶ ಮಾಡಬೇಕಾದ್ರೆ ಈ ಒಂದು ನಾಲ್ಕು ಶ್ಲೋಕಗಳ ಜೊತೆಗೆ ಉಪದೇಶ ಮಾಡಿದ್ದಾರೆ. ಇದು ಮಹಾಭಾರತದ ಅರ್ಥ ಅನ್ನುವಂಥದ್ದನ್ನು ಹೇಳ್ತಾರೆ. ಆ ನಾಲ್ಕು ಶ್ಲೋಕಗಳೊಂದಿಗೆ ನನ್ನ ಈ ಒಂದು ಆ ಮಾತನ್ನ ಮುಗಿಸಲಿಕ್ಕೆ ಆ ಪ್ರಯತ್ನ ಮಾಡ್ತೀನಿ. ಮೊದಲನೇ ಶ್ಲೋಕ, ಮಾತಾಪಿತೃ ಸಹಸ್ರಾಣಿ ಪುತ್ರದಾರ ಶತಾನಿ ಚ ಸಂಸರೇ ಸಂಸಾರೇಷ್ವನುಭೂಯ ಅನುಭೂಯ ಅನುಭೂತಾನಿ ಯಾಂತಿ ಯಾಸ್ಯಂತಿ ಚಾಪರೆ. ಮಾತಾಪಿತೃ ಸಹಸ್ರಾಣಿ ಪುತ್ರದಾರ ಶತಾನಿ ಚ. ನಮಗೆ ನಮ್ಮ ತಂದೆ ತಾಯಿಗಳು ಸಾವಿರಾರು ಮಂದಿ ಆಗಿ ಹೋಗಿದ್ದಾರೆ, ಹೆಂಡತಿ ಮಕ್ಕಳು ಸಾವಿರಾರು ಮಂದಿ ಆಗಿ ಹೋಗಿದ್ದಾರೆ. ಈ ಸಂಸಾರ ಚಕ್ರದಲ್ಲಿ ನಮಗೆ ಅವರು ಗುಳ್ಳೆಗಳಂತೆ ಆಗ್ತಾರೆ, ಹೋಗ್ತಾರೆ, ಬರ್ತಾರೆ ಅಂತ ಒಂದು ವಿಚಾರ. ಅಂದ್ರೆ ಈಗ ನಾವು ನಮ್ಮ ಜೀವನದಲ್ಲಿ ಏನು ಏನು ಅಂತ ನಾವು ಕಂಡ್ ನೋಡ್ತಾ ಇದ್ದೀವಿ, ಇದಿಷ್ಟೇ ಅಲ್ಲ ನಮ್ಮ ಸಂಬಂಧಗಳು, ಇದಿಷ್ಟೇ ಅಲ್ಲ ನಮ್ಮ ಸಂಬಂಧದಲ್ಲಿ ನಮ್ಮ ತಂದೆ ತಾಯಿಗಳು ಕೂಡ, ಅವರಿಗೂ ಎಷ್ಟೋ ಜನ ತಂದೆ ತಾಯಿಗಳಾಗಿದ್ದಾರೆ, ಅವರು ಎಷ್ಟೋ ಸಾರಿ ಆಗಿ ಹೋಗಿದ್ದಾರೆ. ಈ ಒಂದು ಸತ್ಯವನ್ನ ವ್ಯಾಸರು ಮಹಾಭಾರತದಲ್ಲಿ ಪ್ರತಿಯೊಂದು ಕಡೆದಲ್ಲೂ ಕೂಡ ಬಹಳಷ್ಟು ಕಡೆಗಳಲ್ಲಿ ಈ ಒಂದು ವಿಷಯವನ್ನ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಎರಡನೇದು ಅಂತಂದ್ರೆ, ಹರ್ಷಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿ ನ ಪಂಡಿತಂ ಅಂತ. ನಮಗೆ ಪ್ರತಿದಿನ ಹರ್ಷ ಕೊಡುವಂತಹದ್ದು, ಭಯವನ್ನುಂಟು ಮಾಡುವಂತಹದ್ದು, ಕೋಪ ಮಾಡುವಂತಹದ್ದು, ದ್ವೇಷವನ್ನುಂಟು ಮಾಡುವಂತಹ ಸಂದರ್ಭಗಳು ಬರ್ತಾನೆ ಇರ್ತವೆ, ದಿನ ದಿನಕ್ಕೂ ಬರುತ್ತೆ. ಆದರೆ ಇದನ್ನ ಪಂಡಿತರಿ ಪಂಡಿ ಇದು ಮೂರ್ಖರಿಗೆ ಅಥವಾ ಮೂಢರಿಗೆ ಇದು ಆವಿಶಂತಿ ಅಂದ್ರೆ ಅದನ್ನು they take control of that ಮೂಢ. ಅವರಿಗೆ ಅನ್ಸತ್ತೆ ಈ ಪ್ರತಿಯೊಂದು ಸಂದರ್ಭಗಳಲ್ಲಿ ನಮ್ಗೆ ಹೀಗೆ ರಿಯಾಕ್ಷನ್ ಮಾಡುವಂತಹದ್ದು. ಆದ್ರೆ ಪಂಡಿತರಿಗೆ ಹಾಗಲ್ಲ. ಪಂಡಿತರು ಯೋಚನೆ, ಪಂಡಿತರು ಅಂದ್ರೆ ಯಾರು? ತನ್ನನ್ನು ತಾನು ತಿಳ್ಕೊಂಡವರು. ತಾನು ಇದೊಂದೇ ಅಲ್ಲ, ಇದು ನನ್ನ ಜೀವನ ಇದೊಂದಷ್ಟೇ ಅಲ್ಲ, ಇದೊಂದು ಕಿಟಕಿ ಮಾತ್ರ ನಮಗೆ, ನಮ್ಮ ಜೀವನ ಇದಕ್ಕಿಂತಲೂ ದೊಡ್ಡದು, ನಮ್ಮ ಒಂದು ಪ್ರಯಾಣ ಇದಕ್ಕಿಂತಲೂ ದೊಡ್ಡದು ಅಂತ ತಿಳ್ಕೊಂಡವರಿಗೆ. ಮತ್ತೆ ಈ ಒಂದು ಸಂದರ್ಭಗಳು ನನಗೆ ಇವತ್ತು ಮಾತ್ರ ಆಗಿದ್ದಲ್ಲ, ಹಿಂದೆ ಕೂಡ ಎಷ್ಟು ಆಗಿ ಹೋಗಿದೆ, ಮುಂದೆ ಕೂಡ ಆಗುವಂತಹದ್ದಿದೆ. ಆದ್ರೆ ನಾನು ಅದೇ ರಿಯಾಕ್ಷನ್ ಅನ್ನೇ ಮಾಡ್ತಾ ಇರ್ಬೇಕಾ ಪ್ರತಿ ಸಾರಿನೂ? ಈ ಥರ ಆಯ್ತು ಅಂದ್ರೆ ಹೀಗೇನೆ ದುಃಖ ಪಡ್ಬೇಕಾ? ಈ ಥರ ಆಯ್ತು ಅಂತಂದ್ರೆ ಅವ್ರು ಈಗ ಹೇಳಿದ್ರು ಅಂದ್ರೆ ಅವ್ರಿಗೆ ಹಾಗೇನೆ ದೋಷ ದ್ವೇಷ ಮಾಡ್ಬೇಕಾ? ಅದು ಮಾಡುವಂಥದ್ದು ಅಲ್ಲ, ಮಾಡ್ಬೇಕಾಗಿಲ್ಲ ಅಂತ ಪಂಡಿತರು ಹಾಗೆ ಮಾಡಲ್ಲ. ಆ ಅಂಥದ್ದನ್ನ ಆ ಒಂದು ವಿಚಾರವನ್ನು ಕೂಡ ಹೇಳ್ತಾರೆ. ಊರ್ಧ್ವ ಬಾಹುರ್ ವಿರೋಮೇಶ ನಚ ಕಚ್ಚಿ ಶೃಣೋತಿ ಮೇ ಧರ್ಮಾದರ್ಥಚ್ಚ ಕಾಮಶ್ಚ ಸ ಕಿಮರ್ಥಂ ನ ಸೇವ್ಯತೆ. ವ್ಯಾಸರು ಹೇಳ್ತಾರೆ, ನಾನು ಕೈಗಳನ್ನ ಮೇಲೆತ್ತಿ ಕೂಕ್ಕೊಂಡು ಹೇಳ್ತಾ ಇದ್ದೇನೆ, ಆದ್ರೆ ಯಾರು ನನ್ನನ್ನು ಕೇಳ್ತಾ ಇಲ್ಲ. ಏನನ್ನು ಹೇಳ್ತಾ ಇದ್ದಾರೆ ಅವರು ಅಂತಂದ್ರೆ, ಧರ್ಮಾದ್ ಅರ್ಥಶ್ಚ ಕಾಮಶ್ಚ ಸ ಕಿಮರ್ಥಂ ನ ಸೇವ್ಯತೆ. ಧರ್ಮದಿಂದಲೇ ನಮಗೆ ಅರ್ಥ, ಕಾಮ, ಸಂಪತ್ತು, ಸುಖ ಎಲ್ಲ ಬರುತ್ತೆ ಅಂತಂದಾದ್ಮೇಲೆ ನಾವು ಧರ್ಮವನ್ನು ಯಾಕೆ ಫಾಲೋ ಮಾಡೋದಿಲ್ಲ, ಧರ್ಮವನ್ನು ಯಾಕೆ, ಧರ್ಮದಲ್ಲಿ ಯಾಕೆ ನಡೆದುಕೊಳ್ಳೋದಿಲ್ಲ? ಇದೊಂದು ರೆಟಾರಿಕ್ ಕ್ವಶನ್ ವ್ಯಾಸರು ಕೇಳುವಂಥದ್ದು. ಇದು ಕೂಡ ನಮಗೆ ಮಹಾಭಾರತದಲ್ಲಿ ಆಗಾಗ ಪ್ರತಿ ಬಾರಿನಲ್ಲೂ ನಮಗೆ ಬರುವಂತಹದ್ದು. ಧರ್ಮದಲ್ಲಿ ಹೇಗೆ, ಧರ್ಮದಲ್ಲಿ ನಡೆದರೆ ಮಾತ್ರ ನಮಗೆ ಸುಖ ಮತ್ತು ಸಂಪತ್ತು ದೊರೆಯುವಂತಹದ್ದು. ನಾಲ್ಕನೆಯದು, ನಜಾತು ಕಾಮಾನ್ನ ಭಯಾನ್ನ ಲೋಭ ಧರ್ಮಂ ತ್ಯಜೇ ಜೀವಿತಸ್ಯಾಪಿ ಹೇತೋಃ ನಿತ್ಯೋ ಧರ್ಮ ಸುಖ ದುಃಖೇ ತ್ವನಿತ್ಯೇ ಜೀವೋ ನಿತ್ಯೋ ಹೇತುರಸ್ಯ ತ್ವನಿತ್ಯ. ಅಂದ್ರೆ ಯಾವ ಕಾರಣಕ್ಕಾಗಿಯೂ ಧರ್ಮವನ್ನು ಬಿಡಬಾರದು. ತನ್ನ ಜೀವವನ್ನು ಉಳಿಸಿಕೊಳ್ಬೇಕು ಅಂದ್ರೂ ಆವಾಗಲೂ ಕೂಡ ಧರ್ಮವನ್ನು ಬಿಡಬಾರದು. ಯಾಕೆಂದ್ರೆ ಧರ್ಮ ನಿತ್ಯ, ಈ ಸುಖ ದುಃಖ ಅನ್ನುವಂಥದ್ದು ಅನಿತ್ಯ. ಜೀವ ಅನ್ನುವಂಥದ್ದು ನಿತ್ಯವಾದದ್ದು. ಆ ಜೀವ ಯಾವುದ್ರ ಮೂಲಕ ಆಪರೇಟ್ ಮಾಡ್ತಾ ಇದೆ, ನಮ್ಮ ಶರೀರ, ಅದು ಅನಿತ್ಯವಾದದ್ದು. ಈ ಒಂದು ವಿಚಾರಗಳನ್ನ ಈ ನಾಲ್ಕು ಶ್ಲೋಕಗಳಲ್ಲಿ ನಮಗೆ ಮಹಾಭಾರತದಲ್ಲಿ ವ್ಯಾಸರ ಕೃಷ್ಣಂ ಮತಂ, ಅವರ ಸಂಪೂರ್ಣ ಮತ ಏನು ಅಂತ ಅದನ್ನು ಸಂಕ್ಷಿಪ್ತವಾಗಿ ನಾಲ್ಕು ಶ್ಲೋಕಗಳಲ್ಲಿ ನಮಗೆ ಗೊತ್ತಾಗತ್ತೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ, ಕಲ್ತ್ಕೊಂಡೆ ಇದರಲ್ಲಿ ಅಂತ ಹೇಳಿ ಆ ಇದರೊಂದಿಗೆ ನಾನು ಈ ಮಾತನ್ನ ಮುಡಿಸ್ ಮುಗಿಸ್ತೇನೆ. ಹರಿ ಓಂ ತತ್ಸತ್.